ಹಾಂ, ಎಲ್ರಿಗೂ ನಮಸ್ಕಾರ. Welcome back to Cricket Talk Show. So ಇವತ್ತೇನೈತಿ, ಬೆಂಗಳೂರು ಬುಲ್ಸ್ ಸ್ಕ್ವಾಡ ಆಕ್ಷನ್ಗಿಂತ ಮುಂಚೆ ಹೆಂಗೆ ಐತಿ ಮತ್ತು ಯಾವ ಜಾಗ ಖಾಲಿ ಉಳ್ದವು, ಈ ಜಾಗಕ್ಕೆ ಯಾರೇ ಬರ್ಬೋದು ಅಂತ ವಿಡಿಯೋದಾಗ ಫುಲ್ ತಿಳ್ಕೊಂಡು ವಿಡಿಯೋನ ಕೊನೆವರೆಗೂ ನೋಡ್ರಿ. ಹಂಗೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಸೊ ನಮ್ಮ ಬೆಂಗಳೂರು ಬುಲ್ಸ್ ಈ ಸಲ ಏನೈತಿ, ಸೀಸನ್ 12ಕ್ಕೆ ನಮ್ಮ ಕರ್ನಾಟಕದ ಕೋಚ್ BC Ramesh ಅವರು ಈ ಸಲ ನಮ್ಮ ಕೋಚ್ ತೊಗೊಂಡಾರು, ಬೆಂಗಳೂರು ಬುಲ್ಸ್ಗೆ ಕೋಚ್ ಆಗ್ಯದಾರು. ಸೊ ಇವ್ರು ಏನು ಬಂದು ಏನು ಮಾಡ್ಯಾರ, ಇದಕ್ಕೆ ಟೀಮ ತೆಗೆದು ಹೋದಾರು ಹೋದ ವರ್ಷ ಇದ್ದಿದ್ದು. ಸೊ ಬಿಗ್ ಮೂವ್ ಅಂತ ಹೇಳ್ಬೇಕು ನಮ್ಮ ಕರ್ನಾಟಕ ಅವರಿಂದ. ಸೊ ಸದ್ಯಕ್ಕೆ ಅವ್ರು ಏನು ಮಾಡ್ಯಾರ ಅಂದ್ರೆ, ಈಗ ಹಳಿ ನಾಲ್ಕು ಪ್ಲೇಯರ್ಸ ಮತ್ತು ಹೊಸ ನಾಲ್ಕು ಪ್ಲೇಯರ್ಸ್ ಕರ್ಕೊಂಡಾರು. ಅಂದ್ರೆ ಹಳಿ ಅಂದ್ರೆ NYP ಒಳಗೆ ನಾಲ್ಕು ಹಳಿ ಮಂದಿನ ಮತ್ತು ನಾಲ್ಕು ಹೊಸ ಮಂದಿನ ಇಟ್ಕೊಂಡಾರು. ಮತ್ತು ಎಲೈಟ್ ಒಳಗೆ ಏನೈತಿ, ಎಲೈಟ್ ಅನ್ನಕ್ಕೆ ಐತಿ ಇಲ್ಲಿ. ಸೊ ಎಂಟು ಮಂದಿ, ಟೋಟಲ್ ಎಂಟು ಮಂದಿ ಬೆಂಗಳೂರು ಬುಲ್ಸ್ ಒಳಗೆ. ಇನ್ನು ಮೂರು FBM card, ಅಂದ್ರೆ ಪ್ಲೇ ಬ್ಯಾಕ್ ಮ್ಯಾಚ್ ಅಂದ್ರೆ ಐತಿ, RTM card ಇದ್ದಂಗೆ. ಕ್ರಿಕೆಟ್ ಹೆಂಗೆ RTM card ಇರ್ತೈತೆ, ಹಂಗೆ ಕಬಡ್ಡಿ FBM card ಇರ್ತೈತಿ. ಮತ್ತು ಇನ್ನ 10 ಮಿನಿಮಮ್ ಸ್ಲಾಟ್ಸ್ ಅವೈಲೇಬಲ್ ಅದಾವು. ಅಂದ್ರೆ ಇನ್ನ ಟೋಟಲ್ ನೀವು 18 ಮಂದಿನ ತೊಗೋಬೋದು. 10 ಮಿನಿಮಮ್ ಸ್ಲಾಟ್ಸ್ ಅದು, 10 ಮಿನಿಮಮ್ ಸ್ಲಾಟ್ಸ್ ಅದಾವು, 10 ಮಿನಿಮಮ್ ಓವರ್ಸೀಸ್ ಸ್ಲಾಟ್ಸ್ ಅವೈಲೇಬಲ್ ಅದಾವು. ಸೊ ಇಬ್ರು ಓವರ್ಸೀಸ್ ಪ್ಲೇಯರ್ ಒಂದು ತೊಗೋಬೋದು, ಇನ್ನ 10 ಮಂದಿನ ಪ್ಲೇಯರ್ಸ್ ಒಂದು ತೊಗೋಬೋದು ಇನ್ನ. ಸೊ ಇದು ನಮ್ಮ ಬೆಂಗಳೂರು ಬುಲ್ಸಿಗೆ ಐತಿ. ಸೊ ಸದ್ಯಕ್ಕೆ ಈಗ ಸ್ಕ್ವಾಡ್ನಾಗ ಅಲ್ಲೇ ಏನಂದ್ರೆ ಯಾರ್ಯಾರು ಅದಾರ ಅಂದ್ರೆ, ಲೆಫ್ಟ್ ರೈಡರಾಗಿ ಪಿರಾಟಿ ಶಿವಜಿತೇಶ್ ಶಿವ ತೇಜಸ್ ಇವರು ಲೆಫ್ಟ್ ರೈಡರ್ ಆಗಿದಾರು. ಮತ್ತು ರೈಟ್ ರೈಡರಾಗ ಏನೈತಿ, ನಾಲ್ಕು ಮಂದಿ ಅದಾರು. ಪಂಕಜ್ ಅವ್ರು ಅದಾರು, ಮತ್ತು ಮಂಜಿತ್, ಆಶೀಶ್ ಮಲ್ಲಿಕ ಮತ್ತು ಗಣೇಶ್ ಬಿ ಹನುಮಂತಗಳು, ಇವ್ರು ಏನೈತಿ ನಾಲ್ಕು ಮಂದಿ ಅದಾರು ಲೆಫ್ಟ್ ರೈಡರಾಗಿ. ರೈಟ್ ಕಾರ್ನರ್ ಒಳಗೆ ಒಬ್ರು ಅದಾರು, ಅದಾದ ಲಕ್ಕಿ ಧನ್ಕರ್ ಅವ್ರು ಅದಾರು. ಮತ್ತು ಲೆಫ್ಟ್ ಕಾರ್ನರ್ ಅಂತೂ ಯಾರೂ ಇಲ್ಲ, ಲೆಫ್ಟ್ ಕವರ್ ಒಳಗಂತೂ ಯಾರೂ ಇಲ್ಲ. ಮತ್ತು ಲೆಫ್ಟ್ ಕಾರ್ನರ್ ಒಳಗೆ ಯಾರು ಅಂದ್ರೆ ಒಂದು ಚಂದ್ರ ನಾಯಕ್ ಎಂ ಅದಾರು ಮತ್ತು ದೀಪಕ್ ಶಂಕರ, ಇವ್ರು ಏನೈತಿ ಲೆಫ್ಟ್ ಕಾರ್ನರ್ ಆಗಿದಾರು. ಮತ್ತು ರೈಟ್ ಕಾರ್ನರ್ ಇಲ್ಲಿ ಇಲ್ಲ. ನಮ್ಮ ಕೋಚ್ ಅವ್ರು ಒಂದು ತೆಗೆದ ಏನು ಬಾರಿ ಮಾಡ್ಯಾರ ಅಂದ್ರೆ, ಲೆಫ್ಟ್ ಕಾರ್ನರ್ ಅದು ಲೆಫ್ಟ್ ಕವರ ಮತ್ತು ರೈಟ್ ಕಾರ್ನರ್ ಒಳಗೆ ಐತೆ ಎಲ್ಲ ಮಂದಿ ತೆಗೆದು ಹೋಗೋದಾರ. ಸೊ ಹೊಸದಾಗಿ ಮಂದಿನ ಪಿಕ್ ಮಾಡ್ಲಿಕ್ಕೆ ಇವ್ರು ಸಲ ಈ ಸಲ ನೋಡ್ಲತ್ತರು. ಸೊ ಈ ಜಾಗಕ್ಕೆ ಯಾರ್ಯಾರು ಬರ್ಬೋದಂತ ಒಂದೊಂದಾಗಿ ನೋಡ್ಕೊತ ಹೋಗೋಣ. ಈಗ ನಮ್ಮ ಕಡೆ ರೈಟ್ ರೈಡರ್ಸ್ ಅದಾರ ಕರೆ ಸ್ವಲ್ಪ ಅದ್ರೊಳಗೆ ಎಕ್ಸ್ಪೀರಿಯನ್ಸ್ ಬೇಕು. ಸೊ ಮತ್ತು ಎಕ್ಸ್ಪೀರಿಯನ್ಸ್ ಜೋಡಿ ಮಂದಿನ ಜಕ್ಕೊಂಬರೋ ಪವರ್ ಬೇಕು. ಸೊ ಹಾಗೆ ನೋಡ್ಕೊತ ಹೋದ್ರೆ ಅದ್ರೊಳಗೆ ನಾಲ್ಕು ಮಂದಿ ಅದಾವ. ಆ ನಾಲ್ಕು ಮಂದಿಯಾಗ ಯಾರು ತಗೋತಾರ ಅಂದ್ರೆ, ಫಸ್ಟ್ ನಾಲ್ಕು ಮಂದಿ ಆಪ್ಷನ್ ಹೇಳ್ತೀನಿ. ನಾಲ್ಕು ಮಂದಿ ಒಳಗೆ ಒಂದು ಪವನ್ ಕುಮಾರ್ ಶೆಹ್ರಾವತ್, ಇನ್ನೊಂದು ನವೀನ್ ಎಕ್ಸ್ಪ್ರೆಸ್ಸು, ಇನ್ನೊಂದು ಅರ್ಜುನ್ ದೇಶ್ವಾಲು, ಇನ್ನೊಂದು ಏನೈತಿ ಮಣಿಂದರ್ ಸಿಂಗ. ಈ ನಾಲ್ಕು ಮಂದಿ ಏನೈತಿ ಆಪ್ಷನ್ದಾಗಿರೋ super stars players right raiders ಒಳಗೆ. ಸೊ ನಮ್ಮ ಪಕ್ಕ ನಮ್ಮ ಬೆಂಗಳೂರು ಬುಲ್ಸ್ ನಿಂತಿದ್ರು ಒಬ್ಬರನ್ನ ತೊಗೋಬೋದು. ಎದಕ್ಕೆ ರೈಟರ್ ಒಳಗೆ ಒಬ್ಬರ ಎಕ್ಸ್ಪೀರಿಯನ್ಸ್ ಇದ್ದವ್ರು ಬೇಕು. ಸೊ ಅದಕ್ಕೆ ನನ್ನ ಪ್ರಕಾರ ಮಣಿಂದರ್ ಸಿಂಗ್ ಅವರಿಗೆ ನಮ್ಮ ಕೋಚ್ ಹೋಗ್ಬೋದು ಅನ್ಸುತ್ತೆ. ಅದಕ್ಕೆ ಬೆಂಗಾಲ್ ವಾರಿಯರ್ಸ್ ಆಗಿದ್ದಾಗ, ಹೆಚ್ಚಾಗಿ ಬೆಂಗಾಲ್ ವಾರಿಯರ್ಸ್ ಆಗಿದ್ದ ನಮ್ಮ ಕೋಚ್ ಅವರು ಮಣಿಂದರ್ ಸಿಂಗ್ ಜೋಡಿ ವರ್ಕ್ ಮಾಡ್ಯಾರ. ಸೊ ಅವ್ರ ಆಟ ಇವ್ರಿಗೆ ಗೊತ್ತಿರ್ತೈತೆ. ಸೊ ಅದಕ್ಕೆ ಏನೈತಿ ಇವ್ರನ್ನ ಪಿಕ್ ಮಾಡೋ ಸಾಧ್ಯತೆನೂ ಐತಿ. ಅದು ಬಿಟ್ರೆ ಸಚಿನ್, ಇವ್ರಿಬ್ಬರು, ಸಚಿನ್ ಅಥವಾ ಮಣಿಂದರ್ ಸಿಂಗ್ ಇವ್ರಿಬ್ಬರೊಳಗೆ ಒಬ್ಬರು ರೈಟ್ ರೈಡರ್ ಪಿಕ್ ಮಾಡೋ ಸಾಧ್ಯತೆ ಐತಿ. ಇನ್ನು ಇನ್ನೊಂದು ಸ್ಲಾಟ್ ಯಾವ್ದು ಉಳಿಯುತ್ತೆ ಅಂದ್ರೆ ಅದು ಲೆಫ್ಟ್ ರೈಡರ್. ಇಲ್ಲಿ ಭಾಳ ಬರೀ ಯಂಗ್ ಪ್ಲೇಯರ್, ಯಂಗ್ ಪ್ಲೇಯರ್ ಒಬ್ರು ಅದಾರ ಇರೋರ. ಅವ್ರೊಳಗೆ ಯಾರು ಲೆಫ್ಟ್ ರೈಡರ್ ತಗೋತಾರಂದ್ರ ಸೊ ನಮ್ಮಲ್ಲಿ ಸೆಕೆಂಡ್ ಯಾವ್ದು ಖಾಲಿ ಉಳ್ದೈತಂದ್ರೆ ಒಂದು ಅದು ಲೆಫ್ಟ್ ರೈಡರ್ಸು. ಲೆಫ್ಟ್ ರೈಡರ್ಸ್ ಒಳಗೆ ಈ ಸಲ ಸ್ವಲ್ಪ ಕಮ್ಮಿ ಸ್ಟಾರ್ ಪ್ಲೇಯರ್ಸ್ ಹೋದ್ರೆ ಬರೀ ಸ್ಟಾರ್ ಪ್ಲೇಯರ್ಸಿಂದ ಬೀಳಕ್ಕೆ ಬರಲ್ಲ. ಆದರೂ ಸ್ಟಾರ್ ಪ್ಲೇಯರ್ಸ್ ಒಳಗೆ ಯಾರ್ಯಾರು ಅಂದ್ರೆ ವಿಜಯ್ ಮಲ್ಲಿಕ ಮತ್ತು ಆಕಾಶ್ ಶಿಂದೆ, ಗುಮಾನ್ ಸಿಂಗ ಮತ್ತು ಅಜಿಂಕ್ಯ ಪವಾರು. ಸೊ ನೋಡ್ಬೇಕು, ಈ ನಾಲ್ಕು ಮಂದಿಯಾಗ ಅಜಿಂಕ್ಯ ಪವಾರ್ ಮತ್ತೆ ಬರೋ ಸಾಧ್ಯತೆ ಐತಿ. ಎದಕ್ಕಾರ ಹೋದ ವರ್ಷ ಒಂದು ಬ್ಯಾಡ್ ಸೀಸನ್ ಆಗಿತ್ತು. ಸೊ ಈ ಸಲ ಕಂಬ್ಯಾಕ್ ಮಾಡ್ರು ಮಾಡ್ಬೋದು, ಹೇಳಕ್ ಬರಲ್ಲ. ಆಕಾಶ್ ಶಿಂದೆ ಅಥವಾ ಅಜಿಂಕ್ಯ ಪವಾರ್ ಇಬ್ಬರೊಳಗೆ ಒಬ್ಬರಂದ್ರೂ ಬರೋ ಸಾಧ್ಯತೆ ಐತಿ. ಸೊ ನೋಡ್ಬೇಕು ಲೆಫ್ಟ್ ರೈಡರ್ ಒಳಗೆ. ಇನ್ನು ಈ ಜಾಗ ಅಂತೂ ಗೊತ್ತೈತಿ ನಮ್ಗೆ ಯಾವುದು. ಇನ್ನು ರೈಟ್ ಕವರ್ ಒಳಗೆ ಮಂದಿ ಒಬ್ರು ಅದಾರ ಬೆಂಗಳೂರು ಸ್ಕ್ವಾಡ್ನಾಗ ಈಗ. ಸೊ ಅದಕ್ಕೆ ರೈಟ್ ಕವರ್ ಒಳಗೆ ಟಾರ್ಗೆಟ್ ಯಾರು ಮಾಡ್ಬೋದು ಅಂದ್ರೆ ಒಂದು ಈ ಯಾರೋ ಸುರ್ಜಿತ್ ಸಿಂಗ್ ಅವ್ರು ಮಾಡ್ಬೋದು. ಮತ್ತು ಸುರ್ಜಿತ್ ಸಿಂಗ ಮತ್ತು ಇನ್ನೊಬ್ರು ಒಟ್ಟು ಡಿಪೆಂಡರ್ಸ್ ಒಳಗೆ ತೊಗೊಂಡು ಹೇಳ್ಬಿಡ್ತೀನಿ. ರೈಟ್ ಕವರ್ ಆದ್ರೆ ಗೊತ್ತಿಲ್ಲ ಪಕ್ಕ. ಇದು ಡಿಪೆಂಡರ್ಸ್ ಒಳಗೆ ಏನೈತಿ ಇವ್ರಿಗೆ, ವಿಕ್ರಮ್ ಗರ್ಜೆ ಅವ್ರು ಅಂತೂ ಇರ್ತಾರೆ. ಮತ್ತು ಪರ್ವೇಶ್ ಬನ್ಸ್ವಾಲ ಮತ್ತು ಇವ್ರಡೆ ಯಾರಪ್ಪ ಅಂದ್ರೆ ನಿತೀಶ್ ಅವ್ರು ಇರ್ತಾರೆ ಮತ್ತು ಅಂಕುಶ್ ಅವರು. ಸೊ ಇವರೆಲ್ಲ ಏನೈತಿ RCBಗೆ ಪಕ್ಕಾ ತಗೋಬೋದಾದ ಪ್ಲೇಯರ್ಸು. ಸೊ ನೋಡ್ಬೇಕು ಯಾರು ತಗೋತಾರೋ ಪಕ್ಕ ಗೊತ್ತಿಲ್ಲ. ಹೋಪ್ ಅವ್ನು ಭಾರಿ ಪ್ಲೇಯರ್ಸ್ ತಗೋತಾರೆ. ಅದಕ್ಕೆ ನಮ್ಮ ಕೋಚ್ ಹಂಗದಾರ. ಸೊ ನೋಡಿ ಏನು ಮಾಡ್ತಾರೆ ಆಕ್ಷನ್ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮತ್ತೆ ಎಲ್ರಿಗೂ ನಮಸ್ಕಾರ.